Vidura ಅವನು ಒಬ್ಬ ಮಹಾಪುರುಷ, ಅತ್ಯದ್ಭುತವಾದ ವ್ಯಕ್ತಿತ್ವ. ಆದರೆ ಸ್ವಲ್ಪ ಮಟ್ಟಿಗೆ mahabharata ದಲ್ಲಿ ಅವನ ತೆರೆ ಮರೆಯಲ್ಲಿ ನಿಂತ ಮಹಾಪುರುಷ. ಅವನನ್ನ mahabharata ದಲ್ಲಿ ಬಂದಂಥ, ಈಗ mahabharata ದಲ್ಲಿ ಭೀಷ್ಮಾಚಾರ್ಯ ಎಲ್ಲರಿಗೂ ಗೊತ್ತು, ಬಹಳ ದೊಡ್ಡ ವೀರರು, ಬಹಳ ದೊಡ್ಡ ಜ್ಞಾನಿಗಳು, ಆ ಕಾಲದಲ್ಲಿ ಎಲ್ಲರಿಗೂ ಜ್ಞಾನೋಪದೇಶ ಮಾಡಿದವರು, ಪಾಂಡವರಿಗೆ ಅಂತ್ಯಕಾಲದಲ್ಲಿ ಶರಶಯ್ಯೆಯಲ್ಲಿ ಉಪದೇಶ ಮಾಡಿದವರು, ಈ ಎಲ್ಲ ವ್ಯಾಸರೇ ಇಂಥ ಕಥೆಯನ್ನು ನಿರೂಪಣೆ ಮಾಡಿದ್ದಾರೆ. ಆದರೆ ಭೀಷ್ಮಾಚಾರ್ಯರಿಗಿಂತಲೂ ದೊಡ್ಡ ಜ್ಞಾನಿ ಒಬ್ಬ ಇದ್ದ, ಅವನು vidura. ಭೀಷ್ಮಾಚಾರ್ಯರಿಗಿಂತ ದೊಡ್ಡ ಜ್ಞಾನಿ ಅವನು. ಆದರೆ ಎಂದೂ ತಾನು ದೊಡ್ಡ ವಿದ್ವಾಂಸ ಅಂತ ಎದುರಿನಲ್ಲಿ ತೋರಿಸಿಕೊಂಡು ತಿರುಗಾಡಿದವ ಅಲ್ಲ, ಅಂತರ್ಮುಖಿಯಾಗಿ ಆನಂದವಾಗಿ ಬದುಕಿದವ. ವೇದವ್ಯಾಸರ ಮಗ, ವೇದವ್ಯಾಸರೇ ಕೊಟ್ಟದ್ದು ಅವನಿಗೆ vidura ಅಂತ ಹೆಸರು. ವಿದ್ಯಾರತೇಹೇ ವಿದುರೋ ನಾಮ ಅಂತ. ಜ್ಞಾನದಲ್ಲೇ ಸದಾ ಆಸಕ್ತಿ ಅವನು, ಬೇರೆ ಯಾವುದ್ರಲ್ಲಿ ಆಸಕ್ತಿಯೇ ಇಲ್ಲ. Is always after wisdom. ಅದರಿಂದ ಅವನಿಗೆ vidura ಅಂತ ಹೆಸರು. vidura ಅಂದರೆ ನಿರಂತರವಾಗಿ ಜ್ಞಾನದಲ್ಲಿ ಆಸಕ್ತಿ ಬೆಳೆಸಿಕೊಂಡವ, ಜ್ಞಾನದಲ್ಲಿ ರತಿ. ವಿಧು ಅಂದ್ರೆ ವಿದ್ಯೆ, ರ ಅಂದ್ರೆ ರತಿ, ಜ್ಞಾನದಲ್ಲೇ ರತಿ ಬೆಳೆಸಿಕೊಂಡಂಥ ಮಹಾ ದೊಡ್ಡ ಜ್ಞಾನಿ. ಮತ್ತು mahabharata ದಲ್ಲಿ ಕೃಷ್ಣ ಅತ್ಯಂತ ಪ್ರೀತಿಸಿದ ವ್ಯಕ್ತಿಗಳಲ್ಲಿ ಒಬ್ಬ vidura. ಅದು ಯಾಕೆ ಅಂತಂದ್ರೆ, ಒಂದು ಪ್ರಸಂಗವನ್ನು ನಾವು ಹೇಳಬೇಕು vidura ನೀತಿ ಪ್ರಾರಂಭ ಮಾಡುವ ಮುಂಚೆ. ಕೃಷ್ಣ ಸಂಧಾನಕ್ಕೆ ಬಂದ. ಸಂಧಾನಕ್ಕೆ ಬಂದಾಗ ಸಂಜೆ ಹೊತ್ತು ಬಂದಿದ್ದಾನೆ ಹಸ್ತಿನಪುರಕ್ಕೆ. ಬಹಳ ವೈಭವದಿಂದ ಅವನ ಸ್ವಾಗತ ಎಲ್ಲ ಆಯಿತು. ಅದನ್ನೆಲ್ಲ ಯಾವ ಸ್ವಾಗತದ ಅದ್ಧೂರಿ ಕಾರ್ಯಕ್ರಮಗಳಿಗೂ ಕೃಷ್ಣ ತಲೆ ಕೆಡಿಸಿಕೊಳ್ಳಿಲ್ಲ. ಆಯಿತು. ಅದಾದ ಮೇಲೆ ದುರ್ಯೋಧನ ತನ್ನ ಅರಮನೆಯಲ್ಲಿ ಕೃಷ್ಣನನ್ನು ಕೂಡಿಸ್ಕೋಬೇಕು ಅತಿಥಿಯಾಗಿ, ಮತ್ತು ತನ್ನ ಅಂತಃಪುರದಲ್ಲೇ ವಿಶೇಷ ಅಡಿಗೆ ಎಲ್ಲ ಮಾಡಿಸಿದ್ದಾನೆ. ಯಾಕಂದ್ರೆ ಒಂದು ಕೃಷ್ಣ ಪಾಂಡವರ ರಾಯಭಾರಿ ಅಂದ್ರೆ ಒಂದು ದೇಶದ ಅಂಬಾಸಿಡರ್ ಇದ್ದ ಅದು. ಮತ್ತೆ ಕೃಷ್ಣ ಒಂದು ದೇಶದ ಅಥವಾ ಪಾಂಡವರ ಅಂಬಾಸಿಡರ್ ಅನ್ನುವುದರಿಂದ ಅಲ್ಲ, ಕೃಷ್ಣ ಬಂದಿದ್ದಾನೆ ಅನ್ನುವುದೇ ಎಲ್ಲರಿಗೂ ದೊಡ್ಡ ಸಂಗತಿ. ಆ ಕಾಲದಲ್ಲಿ ಕೃಷ್ಣ ಬಂದ ಅಂದ್ರೆ ಸಂಭ್ರಮ ಜನರಿಗೆ. ಹೇಳ್ತಾರೆ, ಕೃಷ್ಣ ಬರ್ತಾನೆ ಅಂತ ಗೊತ್ತಾದಾಗ ಕೃಷ್ಣ ಯಾವ ದಾರಿಯಲ್ಲಿ ಬರ್ತಾನೆ, ಯಾವ ದಾರಿಯಲ್ಲಿ ಬರ್ತಾನೆ ಅಂತ ವಿಚಾರಿಸೋರಂತೆ ಜನ. ಆ ದಾರಿಯಲ್ಲಿ ಎರಡೂ ಸೈಡ್ನಲ್ಲಿ ಜನ ನಿಂತು ಬಿಡೋರಂತೆ, ಕೃಷ್ಣ ಬರ್ತಾನೆ ನೋಡ್ಲಿಕ್ಕೆ ಅಂತ. ಅಂಥ ಒಂದು ಪವಾಡ ಪುರುಷನಾಗಿ ಅವನು ನಿರಂತರ ಹಾಗೆ ಬದುಕಿದವನು ಕೃಷ್ಣ.
ಹಾಗಾಗಿ ಕೃಷ್ಣನಿಗೆ ಅದ್ಧೂರಿಯ ಸನ್ಮಾನ ಮಾಡಬೇಕು ಅಂತ ದುರ್ಯೋಧನಿಗೆ ಒಳಗಿಂದ ಒಳಗೆ ಅವನಿಗೆ ಎರಡು ದುರುದ್ದೇಶ. ಕೃಷ್ಣ ಪಾಂಡವರ ಕಡೆಯವನು, ಅಲ್ಲಿಂದ ಬಂದು ನನ್ನ ಅದ್ಧೂರಿಯ ಸನ್ಮಾನದಿಂದ ಪ್ರಭಾವಿತನಾಗಿ ನನ್ನ ವಿರುದ್ಧ ಏನೂ ಮಾಡದೆ ನನ್ನ ಪರವಾಗಿ ನಿಲ್ಬೇಕು ಅವನು ಅಂತ ಆದಷ್ಟು ಅವನನ್ನ ತನ್ನ ಕಡೆಗೆ ಒಲಿಸಿಕೊಳ್ಳತಕ್ಕಂಥ ಒಂದು ಪ್ರಯತ್ನವೂ ಇದೆ. ಆಮೇಲೆ ಕೃಷ್ಣನಂಥವರನ್ನು ಎದುರು ಹಾಕೊಳ್ಳೋ ಧೈರ್ಯ ಯಾರಿಗಿಲ್ಲ. ಭಾರೀ ವೈಭವದ ಸ್ವಾಗತ ಮಾಡಿ ಅವನು ತನ್ನ ಅರಮನೆಯಲ್ಲಿ ಉಳಿಸಿ ರಾತ್ರಿ ಅವತರಣದ ಊಟ ತನ್ನ ಅರಮನೆಯಲ್ಲಿ ಮಾಡಿಸ್ಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡಿದ್ದ. ಕೃಷ್ಣ ಬಂದ, ಸಹಜವಾಗಿ ದುರ್ಯೋಧನ ಸ್ವಾಗತ ಮಾಡಿದ, ಹೋಗೋಣ ಮನೆಗೆ, ನಮ್ಮ ಮನೆಯಲ್ಲಿ ನೀನು ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದೇನೆ. ಅದ್ರ ಜೊತೆಗೆ ಅವ್ರ ಬೀಗರು ಕೂಡ ಹೋದರು. ಕೃಷ್ಣ ಮತ್ತು ದುರ್ಯೋಧನ ಬಹಳ ಹತ್ತಿರದ ಬೀಗರು. ದುರ್ಯೋಧನನ ಮಗಳನ್ನ ಕೃಷ್ಣನ ಮಗ ಮದುವೆ ಮಾಡಿಕೊಂಡಿದ್ದ ಸಾಂಬ. ಹಾಗಾಗಿ ಬೀಗರು ಬಹಳ ಹತ್ತಿರದ ಬೀಗರು. ಎಲ್ಲ ವಿಧದಿಂದಲೂ ದುರ್ಯೋಧನ ತನ್ನ ಮನೆಯಲ್ಲೇ ಕೃಷ್ಣನ ಉಳಿಸ್ಕೊಳ್ಬೇಕು ಅಂತ ಬಾಂಧವ್ಯದ ದೃಷ್ಟಿಯಿಂದಲೂ, ರಾಜಕೀಯದ ದೃಷ್ಟಿಯಿಂದ, ಸಾಮಾಜಿಕವಾದ ಸ್ಥಾನಮಾನದ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದಲೂ ಕೃಷ್ಣನನ್ನ ತನ್ನ ಅರಮನೆಯಲ್ಲಿ ಉಳಿಸಿಕೊಂಡು ಹರಿ ರಾಜೋಪಚಾರ ಮಾಡಬೇಕು ಅಂತ ಸಿದ್ಧತೆ ಮಾಡಿದ್ದ ದುರ್ಯೋಧನ. ಸಹಜವಾಗಿ ಬೇರೆ ಏನಾದರೂ ಕರ್ಕೊಂಡು ಹೋಗೋದು, ಒಳ್ಳೆ ಫಸ್ಟ್ ಕ್ಲಾಸು ವಾಸ್ತವ್ಯದ ವ್ಯವಸ್ಥೆ, ಅವತನದ ಊಟ ಹಾಕಿದ್ರೆ ಯಾರು ಬೇಡ ಅಂತಾರೆ, ಹೋಗ್ತಿದ್ರು, ಬೇರೆ ಯಾರಾದ್ರೂ ಹೋಗ್ತಿದ್ರು. ಕೃಷ್ಣ ಅಂದ, ದುರ್ಯೋಧನ ನಾನು ಬರೋಲ್ಲ, ನಿನ್ನ ಮನೆಗೆ ವಾಸ ಮಾಡುವುದಕ್ಕೆ ಬರೋಲ್ಲ, ನಿನ್ನ ಊಟ ಇವತ್ತು ರಾತ್ರಿ ಮಾಡ್ಲಿಕ್ಕೆ ನಾನು ಬರೋಲ್ಲ, ನಿನ್ನ ವ್ಯವಸ್ಥೆನ ಯಾಕೆ, ನಾವು ಬೀಗರಲ್ವಾ ಅಂತ ಕೇಳ್ತಾನೆ ದುರ್ಯೋಧನ. ಅದಕ್ಕೆ ಕೃಷ್ಣ ಹೇಳ್ತಾನೆ, ನಾನು ಬೀಗನಾಗಿ ಬಂದದ್ದಲ್ವಲ್ಲ, ನಾನೀಗ ಬೀಗನಾಗಿ ಬಂದಿದ್ರೆ ಬೀಗರ ಉಪಚಾರ ಎಲ್ಲ ಆಗ್ಬೇಕು, ಬೀಗರ ಒತ್ತಡ ಆಗದೆ ಇದ್ರೆ ಎಲ್ಲ ಜಗಳ ಪಗಳ ಎಲ್ಲ ಆಗತ್ತೆ. ಆದರೆ ನಾನು ಬೀಗನಾಗಿ ಬಂದದ್ದಲ್ಲ, ನಾನು ಒಂದು ನ್ಯಾಯ ತೀರ್ಮಾನಕ್ಕೋಸ್ಕರ ಸಂಧಾನಕಾರನಾಗಿ ಬಂದಿದ್ದೇನೆ. ನೀನು ಒಂದು ಪಾರ್ಟಿ, ನಿನ್ನ ಮನೆಯಲ್ಲಿ ನಾನು ಉಳ್ಕೊಂಡು ನಿನ್ನ ಊಟ ಮಾಡಿದ್ರೆ ನಾನು ಕಾನೂನಿಗೆ ಅನ್ಯಾಯ ಮಾಡಿದಾಗತ್ತೆ, ಒಂದು ಪಕ್ಷಪಾತ ಮಾಡಿದಾಗತ್ತೆ. ನಿನ್ನ ಪರವಾಗಿ ನನ್ನ ಮನಸ್ಸನ್ನು ನಾನು ಒಲಿಸಿಕೊಂಡು ನಿನ್ನ ಪಕ್ಷಪಾತ ಮಾಡಿದೆ ಅಂತ ನಾಳೆ ಮಾತು ಬರಬಹುದು. ನೀನು ಒಂದು ಪಕ್ಷದವನಾದ್ರಿಂದ ನಿನ್ನ ಮನೆಯಲ್ಲಿ ಉಳ್ಕೊಳ್ಳೋದು, ನಿನ್ನ ಮನೆ ಅನ್ನ ತಿನ್ನುವುದು ಕಾನೂನಿನ ದೃಷ್ಟಿಯ ತಪ್ಪು. ಆದ್ರಿಂದ ನಾನು ನಿನ್ನ ಮನೆಯಲ್ಲಿ ಉಳ್ಕೊಳ್ಳೋದಿಲ್ಲ ಅಂದ ಪ್ರಶ್ನೆ. ಅದು ಅಷ್ಟೇ ಹೇಳಿದ್ರೆ ಆಗ್ತಿತ್ತು, ಕೃಷ್ಣ ಅಲ್ಲಿಗೆ ಮುಗಿಸ್ಲಿಲ್ಲ. ಇನ್ನೂ ಒಂದು ಕಾರಣದಿಂದ ನಾನು ನಿನ್ನ ಮನೆಗೆ ಬರೋಲ್ಲ. ಅದೇನು ಕಾರಣ? ಬಹಳ ಒಂದು ಅದ್ಭುತವಾದ ಸಂಗತಿ ಅದು. ಕೃಷ್ಣ ಮಾತ್ರ ಆ ಮಾತು ಹೇಳುವಂಥ ಸಾಧ್ಯತೆ ಇದೆ, ಇನ್ಯಾರು ಹೇಳೋದು ಸಾಧ್ಯ ಇಲ್ಲ. ಕೃಷ್ಣ ಮಾತ್ರ ಹೇಳಬಲ್ಲ ಅಂಥ ಸಂಗತಿಯನ್ನು ಕೃಷ್ಣ ಹೇಳ್ತಾನೆ. ಸಂಪ್ರೀತಿ ಭೋಜ್ಯಾನಿ ಅನ್ನಾನಿ ಆಪದ್ ಭೋಜ್ಯಾನಿ ವಾ ಪುನಃ ನಚ ಸಂಪ್ರಿಯಸೇ ರಾಜನ್ ನಚೈವ ಆಪದ್ಗತಾಃ ವಯಂ.
ಒಂದು ಮಾತು ಹೇಳ್ತಾನೆ ಕೃಷ್ಣ, ನಾನು ನಿನ್ನ ಮನೆಯಲ್ಲಿ ಊಟಕ್ಕೆ ಬರಬೇಕು ಅಂತ ಕೇಳ್ತಾ ಇದ್ದೀಯ. ನಿನ್ನ ಮನೆಯಲ್ಲಿ ಊಟಕ್ಕೆ ನಾನು ಬರಬೇಕು ಅಂದ್ರೆ ಒಂದು ವಿಷಯ, ಒಬ್ಬನು ಇನ್ನೊಬ್ಬನ ಮನೆಗೆ ಊಟಕ್ಕೆ ಹೋಗೋ ಕಾರ್ಯಕ್ರಮ ಇದು. ಒಬ್ಬರು ಇನ್ನೊಬ್ಬರ ಮನೆಗೆ ಊಟಕ್ಕೆ ಯಾಕೆ ಹೋಗ್ತಾರೆ? ಎರಡೇ ಕಾರಣಗಳಿಗೋಸ್ಕರ ನಾವು ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗ್ತೀವಿ. ಒಂದು, ಸಂಪ್ರೀತಿ ಭೋಜ್ಯಾನಿ ಅನ್ನಾನಿ, ಪ್ರೀತಿಯಿಂದ ಕರೆದ್ರು ಅಂತ ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗ್ತೇವೆ, ಪ್ರೀತಿಗೋಸ್ಕರ, ಪರಸ್ಪರ ವಿಶ್ವಾಸ. ಅವ್ರು ಕರೆದಾಗ ನಾವು ಹೋಗ್ಬೇಕು, ನಾವು ಕರೆದಾಗ ಅವ್ರು ಬರಬೇಕು, ಪ್ರೀತಿಗೋಸ್ಕರ ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗ್ತೇವೆ. ಇದು ಒಂದು ಸಂಗತಿ. ಎರಡನೇ ಸಂಗತಿ, ಮನೆಯಲ್ಲಿ ಊಟಕ್ಕೆ ಇಲ್ಲದೆ ಇದ್ರೆ ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗ್ತೀವಿ. Only two things. Krishna ಹೇಳ್ತಾನೆ, ಈ ಎರಡರಲ್ಲಿ ಈಗ ನಾನು ನಿನ್ನ ಮನೆಗೆ ಯಾವ ಕಾರಣಕ್ಕೋಸ್ಕರ ಬರಬೇಕು? ನಚ ಸಂಪ್ರಿಯಸೇ ರಾಜನ್ ನಚೈವ ಆಪದ್ಗತಾಹ ವಯಂ. ನಚ ಸಂಪ್ರಿಯಸೆ, ನೀನು ಪ್ರೀತಿಯಿಂದ ಕರೀತಾ ಇಲ್ಲ, ನಾನು ಊಟಕ್ಕಿಲ್ಲದೆ ಬರಲಿಲ್ಲ. ಇದು ಕೃಷ್ಣ ಮಾತಾಡ್ತಕ್ಕ ರೀತಿ. ಅವನು ಯಾರಿಗೂ ಸಹಾಯ ಮಾಡುವವನಲ್ಲ, ಯಾರ ಮುಲಾಜಿ ಏನವನಿಗೆ, ನೇರ ಮಾತಾಡಿಬಿಟ್ಟ. ನಚ ಸಂಪ್ರಿಯಸೇ ರಾಜನ್ ನಚೈವ ಅಪದ್ಗತಾಹ ವಯಂ, ನೀನು ಪ್ರೀತಿಯಿಂದ ಕರೀಲಿಲ್ಲ, ನಾನು ಊಟಕ್ಕಿಲ್ಲದೆ ಬಂದಿಲ್ಲ, ಆದ್ರಿಂದ ಇವತ್ತು ನಿನ್ನ ಮನೆಗೆ ಬರೋಲ್ಲ. ಇದೆಲ್ಲ ಆದಾಗ ದ್ರೋಣಾಚಾರ್ಯರಿಗೆ ಭೀಷ್ಮಾಚಾರ್ಯರಿಗೆ ಖುಷಿ ಆಯಿತು. ಅವ್ರಿಗೇನಿತ್ತು ಅಂದ್ರೆ, ಕೃಷ್ಣನನ್ನ ಕರೀಬೇಕು ಅಂತ ಒಳಗಿನಿಂದ ಒಂದು ತುಡಿತಾ ಇತ್ತು ದ್ರೋಣಾಚಾರ್ಯರಿಗೆ, ಭೀಷ್ಮಾಚಾರ್ಯರಿಗೆ. ಯಾಕಂದ್ರೆ ಭೀಷ್ಮಾಚಾರ್ಯರು ಕೃಷ್ಣನಿಗೆ ಅಗ್ರಪೂಜೆ ಮಾಡಿದವರಲ್ವ, ಅಗ್ರಪೂಜೆ ಮಾಡಿ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ವ್ಯಕ್ತಿ ಅಂತ ಘೋಷಣೆ ಮಾಡಿದವರು, ಅಷ್ಟು ಗೌರವ ಇದೆ ಅವರಿಗೆ ಒಳಗೆ. ಆದರೆ ದುರ್ಯೋಧನ ಇವರು ರಾಜಾಧಿರಾಜರು ಅರಮನೆಯಲ್ಲಿ ನಡೆಯುವಾಗ ನಾನು ನನ್ನ ಮನೆ ಕರೆಯುವುದು ಹಾಗೆ ಅಂತ ಸುಮ್ಮನೆ ಕೂತಿದ್ರು. ಯಾವಾಗ ದುರ್ಯೋಧನ ಮನೆ ಹೋಗೋಲ್ಲ, ಹಾಗಾದ್ರೆ ನನ್ನ ಮನೆಗೂ ಕೃಷ್ಣ ಬರ್ಬೋದು ಅಂತ ಭೀಷ್ಮಾಚಾರ್ಯ ಮೇಲೆ ಮುಂದೆ ಬಂದರು. ಇಷ್ಟ ಭೀಷ್ಮಾಚಾರ್ಯರಿಗೆ ಮಾತ್ರ ಅಲ್ಲ, ದ್ರೋಣಾಚಾರ್ಯ ಒಳಗಿಂದ ಆಸೆ ಇತ್ತು. ದೊಡ್ಡ ಋಷಿಗಳು, ದೊಡ್ಡ ಜ್ಞಾನಿಗಳು, ದೊಡ್ಡ ವೇದಜ್ಞ ಮಹರ್ಷಿ, ಅವನು ಜ್ಞಾನಿಗಳನ್ನ ಪ್ರೀತಿಸುವವ ಕೃಷ್ಣ, ನನ್ನ ಮನೆಗೂ ಬಂದಾನು ಕೃಷ್ಣ ಅಂತ ನನ್ನ ಮನೆ ಬಂದರೆ ಆಗ್ಬೋದು ಅಂತ ದ್ರೋಣಾಚಾರ್ಯರಿಗೆ, ನನ್ನ ಮನೆ ಬಂದರೆ ಆಗಬಹುದು ಅಂತ ಭೀಷ್ಮಾಚಾರ್ಯರಿಗೆ, ಇಬ್ಬರೂ ಕೂಡ ಹೀಗೆ ಆಸೆ ಪಟ್ಟು ಮುಂದೆ ಬಂದು ನಿಂತರು. ಕೃಷ್ಣ ಅವನು ಹೇಳಲಿಕ್ಕೆ ಧೈರ್ಯ ಇಲ್ಲ, ಸುಮ್ಮನೆ ಮುಂದೆ ಒಂದು ಕೈ ಮುಗಿದು ನಿಂತಿದ್ದಾರೆ. ನಮ್ಮನೆ ದಯಮಾಡಿಸ್ಬೇಕು ಅಂತ ಹೇಳಬೇಕು ಅಂತ, ಹೇಳಬೇಕೋ ಬೇಡವೋ ಅಂತ ಸಂಕೋಚ. ಕೃಷ್ಣ ಹೇಳಿದ ತಕ್ಷಣ, ಈ ನೀವು ಕರೆಯೋದು ಬೇಡ, ನಿಮ್ಮನೆ ಬರೋಲ್ಲ. ಇದೇ ಅಂತಂದ್ರೆ ದೊಡ್ಡ ಕೃಷ್ಣನಿಗೆ ಅಗ್ರಪೂಜೆ ಮಾಡಿದವರು ಭೀಷ್ಮಾಚಾರ್ಯರು. ಕೃಷ್ಣನನ್ನು ಬಹಳ ಗೌರವದಿಂದ ಆರಾಧಿಸುವವರು ಭೀಷ್ಮಾಚಾರ್ಯರು ಹೌದು, ದ್ರೋಣಾಚಾರ್ಯರು. ಅವರು ಬಂದು ಕೈ ಮುಗಿದು ನಿಂತಿದ್ದಾರೆ, ನಮ್ಮ ಮನೆ ಬರಬೇಕು ಅಂತ. ನಿಮ್ಮನೆ ಬರೋಲ್ಲ, ನೀವು ಕರೆಯೋದು ಬೇಡ ಅಂತ ಅಂದ್ಬಿಟ್ಟ ಏನು ಕೃಷ್ಣ? ಯಾಕೆ ಅಂದ್ರೆ ಕೃಷ್ಣನ ನಿಲುವು ನೋಡಿ.
ದ್ರೌಪದಿಗೆ ಅವಮಾನ ಆದಾಗ ಸಭೆಯಲ್ಲಿ ನೀವು ಕೂತಿದ್ರ? ದ್ರೋಣಾಚಾರ್ಯರು, ಭೀಷ್ಮಾಚಾರ್ಯರು, ಮತ್ತೆ ಆ ಸಭೆಯಲ್ಲಿ ಇದ್ದವರಲ್ಲಿ ಸೀನಿಯರ್ ಮೋಸ್ಟ್ ವೃದ್ಧರು, ಜ್ಞಾನದಲ್ಲೂ ವಯಸ್ಸಿನಲ್ಲೂ ಹಿರಿಯರು, ಹೌದಾ? ಹೌದು. ಮತ್ತೆ ನೀವು ಯಾಕೆ ಸುಮ್ಮನೆ ಕೂತ್ರಿ? ಇದು ತಪ್ಪು ಅಂತ ಯಾಕೆ ಹೇಳಲಿಲ್ಲ? ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ಇದು ತಪ್ಪು ಅಂತ ಪ್ರತಿಭಟಿಸದ ನಿಮ್ಮ ಮನೆಗೆ ನಾನು ಬರೋದಿಲ್ಲ. ಇದು ಕೃಷ್ಣ. ಕೃಷ್ಣನ ಯಾವ ಮುಲಾಜಿಯಲ್ಲೂ ಹೇಳಿದ, ಹೆಣ್ಣಿಗೆ ಅನ್ಯಾಯ ಆದಾಗ ಇದು ತಪ್ಪು ಅಂತ ನೀವು ಸಭೆಯಲ್ಲಿ ಹೇಳಬೇಕಿತ್ತು, ಹೇಳಿಲ್ಲ. ಆದ್ರಿಂದ ನಿಮ್ಮ ಮನೆಗೆ ನಾನು ಬರೋಲ್ಲ, ನೀವು ತಪ್ಪು ಮಾಡಿದ್ವಿ, ನೀವು ಅಪರಾಧಿಗಳು. ಮಾತಿಲ್ಲ ಭೀಷ್ಮಾಚಾರ್ಯರಿಗೂ ದ್ರೋಣಾಚಾರ್ಯರಿಗೂ. ಒಂಥರ ಗಿಲ್ಟಿ, ಮುಖ ಅಡಿಗಿಟ್ಬಿಟ್ರು ಅವರು. ಮತ್ತೆ ಏನ್ ಮಾಡಿದೆ? ಯಾರು ಕರೆದ್ರ ಮನೆಗೆ ಹೋಗಿಲ್ಲ ಕೃಷ್ಣ, ಯಾರು ಕರೆದ್ರು ಬರೋಲ್ಲ ಅಂತ. ಏನು ಕಥೆ ಅಂತ ಯಾರಿಗೂ ಗೊತ್ತಿಲ್ಲ. ದುರ್ಯೋಧನ ಕರೆದ್ರೆ ಬರೋಲ್ಲ ಅಂತಾನೆ, ದ್ರೋಣಾಚಾರ್ಯ ಕರೆದ್ರೆ ಬರೋಲ್ಲ ಅಂತಾನೆ, ಭೀಷ್ಮಾಚಾರ್ಯ ಕರೆದ್ರೆ ಬರೋಲ್ಲ ಅಂತಾನೆ. ಸೀದಾ ಯಾರೂ ಕರೆಯದೇ ಇದ್ದ ಮನೆಗೆ ಹೊರಟೋಗ್ಬಿಟ್ಟ. vidura ಕರೀಲೇ ಇಲ್ಲ, ಸೀದಾ vidura ನ ಮನೆ ಹೊರಟೋದ ಕೃಷ್ಣ. ಯಾಕೆಂದ್ರೆ ಅವನೊಬ್ಬನೇ, ನಿನ್ನೆ ಹೇಳಿದ್ದೆ ನಾನು ಸಭೆಯಲ್ಲಿ, ದ್ರೌಪದಿಗೆ ಅವಮಾನ ಮಾಡಿದಿರಿ, ಇದು ಕುರುಕುಲದ ನಾಶಕ್ಕೆ ನಾಂದಿ, ನಿಮ್ಮ ನಾಶಕ್ಕೆ ನೀವೇ ಸನ್ನಾಹ ಮಾಡ್ತಾ ಇದ್ದೀರಿ. ಇಂಥ ಒಂದು ದುರಂತದ ದೃಶ್ಯವನ್ನು ನೋಡಿಕೊಂಡು ಇದನ್ನು ಪ್ರತಿಭಟನೆ ಮಾಡದೆ ನಾನು ಸುಮ್ಮನೆ ಇರಲಾರೆ ಅಂತ ಎದ್ದು ಹೊರಟು ಹೋದವ. ಇದು ತಪ್ಪು, ಇದು ತಪ್ಪು ಅಂತ ಒಬ್ಬನೇ ಒಬ್ಬ ಹೇಳಿ ಕೃಷ್ಣ ಸೀದಾ ಅವ್ರ ಮನೆ ಹೊರಟ. ಸೊ ಕೃಷ್ಣ ತುಂಬಾ ಮೆಚ್ಚಿಕೊಂಡಂಥ ವ್ಯಕ್ತಿ. ಆಮೇಲೆ ವೇದವ್ಯಾಸರ ಮಗ ಕೃಷ್ಣ ಮೆಚ್ಚಿಕೊಂಡಂಥ ಮಹಾಜ್ಞಾನಿ. ಇನ್ನೊಂದು ವಿಷಯ ಹೇಳಬೇಕು ನೋಡಿ, ಸಮಾಜ ಆ ಕಾಲದಲ್ಲಿ ದುರ್ಯೋಧನ ಅರಮನೆಯಲ್ಲಿ ಅವನಿಗೆ vidura ನನ್ನು ಹ್ಯಾಕೆ ಕರೀತಿದ್ದ ಗೊತ್ತಾ? ಕ್ಷತ್ತ ಕ್ಷತ್ತ ಅಂತ. ಕ್ಷತ್ತ ಅಂದ್ರೆ ಏನ್ ಗೊತ್ತಾ? ಕೆಲಸದವಳ ಮಗ ಅಂತ ಶಬ್ದದ ಅರ್ಥ. ದಾಸಿ ಹುಟ್ಟಿದವನವನು. ಇಷ್ಟು ಸಸಾರ ದುರ್ಯೋಧನ ಎಂದೂ ಕೂಡ ಅವನನ್ನು ಧೃತರಾಷ್ಟ್ರ vidura ನನ್ನು ನನ್ನ ತಮ್ಮ ಅಂತ ಹೇಳ್ತಿದ್ದ, ಪಾಂಡು vidura ನನ್ನು ತನ್ನ ತಮ್ಮ ಅಂತ ಹೇಳ್ತಿದ್ದ, ವೇದವ್ಯಾಸರು ನನ್ನ ಜ್ಞಾನಿ ಮಗ ಅಂತ ಹೇಳ್ತಿದ್ದ. ಆದರೆ ದುರ್ಯೋಧನ ಎಂದೂ ಕೂಡ vidura ನನ್ನು ಚಿಕ್ಕಪ್ಪ ಅಂತ ಒಪ್ಪಲಿಲ್ಲ. ಮತ್ತೆ ಅವನ ನಮ್ಗೆ ಮನೆ ಕೆಲಸದವಳ ಮಗ ಅವನು ಅಂತ. ಇಷ್ಟು ಸಸಾರ. ಇದು ಪಾಲಿಟಿಕ್ಸ್. ಇದು ನೀವು ಗಮನಿಸಿ, ಯಾವತ್ತೇ ಆದರೂ ಕೂಡ ಜಾತಿ ಹಿಡಿದು ಮೇಲೆ ಕೀಳು ಆದದ್ದುಂಟಲ್ಲ, ಅದು ಸಮಾಜದಿಂದ ಅಲ್ಲ, ರಾಜಕೀಯದಿಂದ. ಅಲ್ಲಿಯೂ ರಾಜಕೀಯದಿಂದಲೇ ಅವನನ್ನು ಮೂಲೆ ಪಾಲು ಮಾಡಿದ್ದು. ಇವತ್ತಾದರೂ ಜಾತಿ ಹೆಸರು ಹೇಳಿ ಜನರನ್ನು ಒಡೆಯುವವರು, ಜನರನ್ನು ತರಳೆ ಪ್ಲಾನ್ ಮಾಡುವವರು ರಾಜಕಾರಣಿಗಳು ಜನಸಾಮಾನ್ಯರು. ಅವರು ಜಾತ್ಯತೀತ ಅಂತ ಹೇಳಬೇಕು, ಇಲೆಕ್ಷನ್ ಇರಬೇಕಾದ್ರೆ ಜಾತಿಯೇ ಬೇಕು. ಅಂದ್ರೆ ಅತ್ಯಂತ ಅಸಹ್ಯವಾದ ಜಾತೀಯತೆಯನ್ನ ನಂಬಿಕೊಂಡೇ ಬೆಳೆದಿರತಕ್ಕಂಥ ರಾಜಕೀಯ ನಮ್ಮದು. ಇದು ಪ್ರಾರಂಭ ಆದದ್ದು ದುರ್ಯೋಧನೆಯಿಂದ. ದುರ್ಯೋಧನ ಉತ್ತರಾಧಿಕಾರಿಗಳು ಈಗ ತುಂಬಿ ಬಿಟ್ಟಿದ್ದಾರೆ ದೇಶದ ತುಂಬ, ಅವರು ಅದನ್ನೇ ಮುಂದುವರಿಸ್ತಾ ಇದ್ದಾರೆ.
ಬರೀ ಜಾತಿ. ವಿದುರನನ್ನ ಜಾತಿಯ ಹೆಸರಿನಿಂದ ಸಂಹಾರ ಮಾಡಿದ. vidura ಮಹಾಜ್ಞಾನಿ, ಆದರೆ ಅವನು ಕೆಲಸದವರ ಮಗ ಅಂತ ದುರ್ಯೋಧನ ಆ ದೃಷ್ಟಿಯಿಂದ ಅವನನ್ನು ಸಂಹಾರ ಮಾಡಿದ. ಆಗ ಕೃಷ್ಣ ವಿದುರನ ಮನೆ ಹೋದ. ಹೌದು, ನಿಮಗೆ ಬೇಡ, ನನಗೆ vidura ಬೇಕು. ಯಾಕೆಂದ್ರೆ ನನಗೆ ಹೊರಗಿನ ವ್ಯಕ್ತಿತ್ವ ಮುಖ್ಯ ಅಲ್ಲ, ಅಂತರಂಗದ ವ್ಯಕ್ತಿತ್ವ ಮುಖ್ಯ. ಅವನು ದೊಡ್ಡ ಜ್ಞಾನಿ, ದೊಡ್ಡ ಭಕ್ತ, ಅವನು ಮನೆಗೆ ಹೋದ. ಅಷ್ಟೇ ಅಲ್ಲ, ಇಷ್ಟು ವಿಷಯ ಅಂದ್ರೆ ಪ್ರಾಯ ಒಂದು ಸಂಗತಿ ನಾನು ಹೇಳಬೇಕು. ಧೃತರಾಷ್ಟ್ರ ರಾಜನಾಗಿದ್ದಾಗ ಆವಾಗ ಇಡೀ ದೇಶ ಧೃತರಾಷ್ಟ್ರನ ಸ್ವಾಧೀನ ಇರಲಿಲ್ಲ. ಭಾರತ, ನಾವು ಈಗ ಹೇಳತಕ್ಕಂಥ ಭಾರತ ಇರಲಿಲ್ಲ. ಅವರು ಬರೇ ಹಸ್ತಿನಪುರ, ಉತ್ತರ ಭಾರತದ ಒಂದು ಭಾಗದ ರಾಜ ಆಗಿದ್ದ. ಅಂದ್ರೆ ಈ ದೇಶದ ಒಬ್ಬ ಪ್ರಮುಖ ರಾಜ ಧೃತರಾಷ್ಟ್ರ ಉತ್ತರ ಭಾರತದಲ್ಲಿ ಹಸ್ತಿನಪುರದಲ್ಲಿ ರಾಜನಾಗಿದ್ದಾಗ ಒಬ್ಬ ರಾಜನಿಗೆ ಒಬ್ಬ ಪ್ರಧಾನಮಂತ್ರಿ ಇರ್ತಾನಲ್ಲ, ಮುಖ್ಯಮಂತ್ರಿ. ಯಾರು ಪ್ರಧಾನಮಂತ್ರಿ ಆಗಿದ್ದದ್ದು? ರಾಜ ಅಂದ್ರೆ ಹಿಂದೆ ಈಗ ಗವರ್ನರ್ ಇದ್ದ ಹಾಗೆ, ಬರೇ ದಸ್ಕತ್ ಹಾಕ್ಲಿಕ್ಕೆ, ಸೀಲು ಒತ್ತಲಿಕ್ಕೆ, ಬೇರೆ ಏನೋ ಅಧಿಕಾರ ಇಲ್ಲ. ಕೆಲಸ ಮಾಡೋರೆಲ್ಲ ಮಂತ್ರಿಗಳು. ಪ್ರಧಾನಮಂತ್ರಿ ಆಗಿದ್ದವ vidura. ಈ ಧೃತರಾಷ್ಟ್ರ ರಾಜನಾಗಿದ್ದಾಗ ಒಳ್ಳೆ ಇವನು ಕುರುಡ ರಾಜ, ಅವನಿಗೆ ಕಣ್ಣಾಗಿ ನಿಂತು ದೇಶದಲ್ಲಿ ಎಲ್ಲೂ ಏನೂ ಅವ್ಯವಸ್ಥೆ ಆಗದಂತೆ ನೋಡಿಕೊಂಡು ಈ ದೇಶದ ಆಡಳಿತದ ಸೂತ್ರವನ್ನು ತನ್ನ ಕೈಗೆ ತೆಗೆದುಕೊಂಡು ಈ ದೇಶವನ್ನು ಸುಸೂತ್ರವಾಗಿ ನಡೆಸಿದವ vidura. ಆಮೇಲೆ ಇಡೀ ಭಾರತ ಪಾಂಡವರ ಸ್ವಾಧೀನಕ್ಕೆ ಬಂತು. ಅವರು ರಾಜಸೂಯ ಯಾಗ ಮಾಡಿ, ಇಡೀ ಅಶ್ವಮೇಧ ಯಾಗ ಮಾಡಿ ಇಡೀ ಭಾರತವನ್ನು, ದಕ್ಷಿಣ ಉತ್ತರ ಭಾರತ ಅಷ್ಟೇ ಅಲ್ಲ, ಪಾಂಡವರ ವಶಕ್ಕೆ ಆ ಕಡೆಯಿಂದ ರಷ್ಯಾ, ಈ ಕಡೆಯಿಂದ ಚೀನಾ, ಅಫ್ಘಾನಿಸ್ತಾನ, ಇವೆಲ್ಲ ಸುತ್ತಮುತ್ತಲಿನ ದೇಶಗಳು ಧರ್ಮರಾಜನ ಆಡಳಿತದ ವಶಕ್ಕೆ ಬಂದಿತ್ತು. ಬೃಹತ್ ಒಂದು ಸಾಮ್ರಾಜ್ಯ ಕಟ್ಟಿದ್ದ ಧರ್ಮರಾಜ ಮೊಟ್ಟ ಮೊದಲ ಬಾರಿಗೆ. ಇಡೀ ಭಾರತ ಬ್ರಿಟಿಷರ ಕಾಲದಲ್ಲಿ ಒಂದಾದದ್ದನ್ನು, ಮೊದಲು ಒಂದಾದದ್ದು ಧರ್ಮರಾಜನ ಕಾಲದಲ್ಲಿ. ಎಷ್ಟೋ ಜನ ನಮ್ಮ ಹುಡುಗರಿಗೆ ಏನು ಅಂದ್ರೆ, ಇದು ಮುಂಚೆ ಎಲ್ಲ 56 56 ಅಲ್ವಾ, ಬ್ರಿಟಿಷರು ಬಂದು ಒಂದಾದದ್ದು ಅಂತ. ಬ್ರಿಟಿಷರು ಬಂದು ಒಂದಾದದ್ದಲ್ಲ, ಮೊಟ್ಟ ಮೊದಲು ಈ ದೇಶವನ್ನು ಇಡೀ ಭಾರತದ ಸಮ್ರಾಟ ಆದವನು ಧರ್ಮರಾಜ, ನಮಗೆ ಸಿಗುವ ಇತಿಹಾಸದ ಪ್ರಕಾರ. ಆಗ ಧರ್ಮರಾಜ ಮಾಡಿದ್ದೇನು ಗೊತ್ತಾ? ಅವನು ಬಹಳ ಕಾಲ, ಒಂದು ವರ್ಷಗಳ ಕಾಲ ತನಗೆ ರಾಜ್ಯ ಸಿಕ್ಕಿದ ಮೇಲೆ ಅವನು ಯಜ್ಞಯಾಗಗಳನ್ನು ಮಾಡ್ತಾ ಕೂತ. ಒಂಥರ ಅವನಿಗೆ ಯುದ್ಧದಲ್ಲಿ ದೊಡ್ಡ ಜನಾಂಗ ಹತ್ಯೆಯಾಗಿ ಅವನಿಗೆ ಒಂಥರ ಆಡಳಿತದ ಮೇಲೆ ನಿರ್ವೇದ. ಆ ಒಂದು ವರ್ಷಗಳ ಕಾಲ ಇಡೀ ದೇಶದ ಪ್ರಧಾನಿಯಾಗಿ ಆಡಳಿತ ನಿರ್ವಹಿಸಿದ್ vidura. ಆದ್ದರಿಂದ ಒಂದು ದೃಷ್ಟಿಯಿಂದ ಈ ಅಖಂಡ ಭಾರತದ ಮೊದಲ ಪ್ರಧಾನಮಂತ್ರಿ vidura. ನೀವು ಭಾರತದ ದಾಖಲೆಗಳನ್ನು ನೋಡಿದರೆ ಇದು ಸತ್ಯ ಸಂಗತಿ. ವಿದುರನನ್ನ ಪಾಂಡವರು ಬಹಳ ಗೌರವದಿಂದ ನೋಡ್ತಾ ಇದ್ರು, ಜ್ಞಾನಿ. ಗಮನಿಸಿ, ದುರ್ಯೋಧನ ಅವನನ್ನು ಶೂದ್ರ ಅಂತ ಹೊರಗಿಟ್ಟ, ಪಾಂಡವರನ್ನು ಚಿಕ್ಕಪ್ಪ ಅಂತ ದೇಶದ ಪ್ರಧಾನಿ ಮಾಡಿದರು. ಇದು ಜಾತಿವಾದವ?
ನಮಗೆ ಎಷ್ಟೋ ವಿಷಯಗಳು ಪ್ರಾಚೀನ ಗ್ರಂಥಗಳಲ್ಲಿ ಸತ್ಯವೇ ಗೊತ್ತಿಲ್ಲದೆ ಹಿಂದಿನವರು ಜಾತಿವಾದಿ, ನಿಜವಾಗಿ ಈಗಿನವರು ಜಾತಿವಾದಿಗಳಾದಷ್ಟು ಹಿಂದಿನವರು ಇರಲಿಲ್ಲ ಅನ್ಸಿದ್ರೆ ಒಮ್ಮೆ. ಪಾಂಡವರು ಅವನು ಶೂದ್ರ ಅಂತ ದೂರ ಇರಲಿಲ್ಲ, ಅವನು ಚಿಕ್ಕಪ್ಪ ಅಂತ ಒಪ್ಕೊಂಡ್ರು, ಅವನ ದೇಶದ ಪ್ರಧಾನಿ ಮಾಡಿದ್ರು. ಕೃಷ್ಣ ಯಾವತ್ತೂ ಹಸ್ತಿನಪುರಕ್ಕೆ ಬಂದ್ರು vidura ನ ಮನೆಯಲ್ಲೇ ಉಳ್ಕೊಳ್ತಿದ್ದ ಹೊರತು ಬೇರೆಯವ್ರ ಮನೆಗೆ ಹೋಗ್ತಿದ್ದ. ಇದು ಜಾತಿವಾದವ? ನಿಜವಾಗಿ ಅವರು ಜಾತಿವಾದಿಗಳಾಗಿದ್ರೆ ಹೀಗೆ ಮಾಡ್ತಿದ್ರು? ಇರಲಿಲ್ಲ. ಎಲ್ಲಿ ಯೋಗ್ಯತೆ ಇದೆ ಅದನ್ನು ಗೌರವಿಸುವಂತಹ ಒಂದು ಮುಖ ನಾವು ಹಿಂದಿನ ಕಾಲದಲ್ಲಿ ನೋಡ್ತೇವೆ. ಈಗ ಅದಿಲ್ಲ. ಈಗ ಬರೇ ಯೋಗ್ಯತೆ ಪ್ರಶ್ನೆ ಇಲ್ಲ, ಜಾತಿ ಹೆಸರಿನಲ್ಲಿ ಜಗಳ ಹುಟ್ಟಿ ಹಾಕೋದು, ಅದರಿಂದ ರಾಜಕೀಯ ಲಾಭ ಗಳಿಸೋದು, ಇದೇ ಒಂದು ದೊಡ್ಡ ತಂತ್ರ ಆಗಿದೆ. ಹೀಗೆ vidura ಎಲ್ಲ ದೃಷ್ಟಿಯಿಂದಲೂ mahabharata ದ ಒಂದು ಬಹಳ ದೊಡ್ಡ ಕ್ಯಾರೆಕ್ಟರ್ ಅವನು. vidura ನ ಜ್ಞಾನದ ಮಹತ್ವವನ್ನು ತೋರಿಸುವುದಕ್ಕೋಸ್ಕರವೇ ನಾನು mahabharata ವನ್ನು ರಚನೆ ಮಾಡಿದೆ ಅಂತಾರೆ ವ್ಯಾಸರು. vidura ನ ಜ್ಞಾನದ ಮಹತ್ವವನ್ನು ತೋರಿಸುವುದಕ್ಕೋಸ್ಕರ mahabharata ದ ರಚನೆಯ ಉದ್ದೇಶದಲ್ಲಿ ಒಂದು vidura ನ ಗ್ರೇಟ್ನೆಸ್, vidura ನ ಸ್ಕಾಲರ್ಶಿಪ್, ಅದು ಎಂಥ ದೊಡ್ಡ ಜ್ಞಾನಿಯಾಗಿದ್ದ. ಯಾವ ಬ್ರಾಹ್ಮಣರು ಆ ಕಾಲದಲ್ಲಿ ಅಷ್ಟು ದೊಡ್ಡ ವಿದ್ವಾಂಸರು ಇರಲಿಲ್ಲ, ಅಂಥ ದೊಡ್ಡ ಜ್ಞಾನಿ vidura. ಇದೆಲ್ಲ ನಾವು mahabharata ದ ವಾಸ್ತವಿಕ ಚಿತ್ರ. ಹಿಂದಿನ ನಮ್ಮ ದೇಶದ ಜನ ಬದುಕಿ ಬಂದ ರೀತಿ. ಯಾಕೆ ಸ್ವತಃ ವೇದವ್ಯಾಸರೇ ಬ್ರಾಹ್ಮಣ ಅಲ್ಲ ಅಲ್ವಾ, ನಿಮ್ಗೆ ಗೊತ್ತಿದೆ. ಮೊಗವೀರ ಹೆಣ್ಣಿನಲ್ಲಿ ಹುಟ್ಟಿದವರು. ಯಾರು ಸಮಾಜ ಅವರನ್ನು ಮೈಲಿಗೆ ಅಂತ ಅಡ್ಡಪಂಕ್ತಿ ಹಾಕಲಿಲ್ಲ. ಆ ಕಾಲದಲ್ಲೇ ಮಹಾದೊಡ್ಡ ಜ್ಞಾನಿ ಅಂತ ಸಮಾಜ ಗೌರವಿಸಿತು. ಆ ಕಾಲದ ಕಾನ್ಸೆಪ್ಟೇ ಈಗ ಇಲ್ಲ. ನಿಜವಾಗಿ ಇವತ್ತು ನಾವು ಜಾತಿ ಹೆಸರು ಜಗಳ ಆಡೋದು, ಹಿಂದಿನವರು ಆಡಲಿಲ್ಲ. ತುಂಬಾ ತುಂಬಾ ಅನ್ಯೋನ್ಯವಾಗಿ ಜ್ಞಾನಕ್ಕೆ ಯೋಗ್ಯತೆಗೆ ಬೆಲೆ ಕೊಟ್ಟರು. ಯಾವ ಜಾತಿಯಲ್ಲಿ ಯೋಗ್ಯತೆ ಇದೆಯೋ ಅದಕ್ಕೆ ಬೆಲೆ ಕೊಟ್ಟರು. ಬರೇ ಜನಿವಾರ ಇದ್ದವರು ಅಂತ ಯಾರಿಗೂ ಬೆಲೆ ಕೊಡಲಿಲ್ಲ. ಅವನ ಅರ್ಹತೆ ಇದೆಯೋ ಬೆಲೆ ಇದೆ, ಅದು ಬೇರೆ ವಿಷಯ. ಆದರೆ ಅವನು ಹುಟ್ಟಿನಿಂದ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ್ದಾನೆ ಅಂತ ಯಾರೂ ಗೌರವ ಕೊಡಲಿಲ್ಲ, ಹಿಂದೆ ಇರಲಿಲ್ಲ, ಅಂಥ ಕ್ರಮವೇ ಇರಲಿಲ್ಲ. ಅವನು ಬ್ರಾಹ್ಮಣನಾಗಿ ಹುಟ್ಟಿದ್ರು ಅವನು ಜ್ಞಾನ ಸಂಪಾದಿಸಿದ್ರೆ ಅವನು ಬ್ರಾಹ್ಮಣ, ಇಲ್ಲದಿದ್ರೆ ಹೋಗಯ್ಯ ನಿನಗೆ ಸ್ಥಾನ ಇಲ್ಲ ನಮ್ಮ ಸಮಾಜದಲ್ಲಿ ಅಂತ ಹೇಳ್ತೇನೆ. ಆ ರೀತಿಯಲ್ಲಿ vidura ಎಲ್ಲ ಬ್ರಾಹ್ಮಣರಿಗೂ ಎತ್ತರದಲ್ಲಿ ನಿಂತ. ಆ ಕಾಲದ ಬ್ರಾಹ್ಮಣರು ಗಳಿಸಿದ ಜ್ಞಾನಕ್ಕಿಂತಲೂ ದೊಡ್ಡದು. ಒಂದು ಕಾರಣ ದೇವಾಂಶ ಸಂಭೂತ, ಸಾಮಾನ್ಯ ಮನುಷ್ಯನೂ ಅಲ್ಲ vidura. ನಮ್ಮಲ್ಲಿ ಒಂದು ಕಥೆ ಇದೆ, ಏನು ಅಂದರೆ ಈ ನಂಬಿಕೆಗಳು, ಇದಕ್ಕೆ ಆಧಾರ ಕೇಳಬೇಡಿ. mahabharata ದಲ್ಲಿ vidura ನಾಗಿ ಮೆರೆದ ಯಾವ ಮಹಾ ಸಾಧಕ ಕೃಷ್ಣನ ಅತ್ಯಂತ ಪರಮ ಭಕ್ತ ಯಾರೋ ಅವನೇ ಕನಕದಾಸನಾಗಿ ಹುಟ್ಟಿದ್ದು ಅಂತ ನಮ್ಮಲ್ಲೊಂದು ಕಥೆ ಇದೆ, ಐತಿಹ್ಯ. ಇದಕ್ಕೆ ಆಧಾರ ಏನಿಲ್ಲ, ನಂಬಿಕೆ ಜನರು. ಅದು ಯಾಕೆಂದ್ರೆ ಇಲ್ಲೂ ಹಾಗೆ ನೋಡಿ, ಕನಕದಾಸ ಯಾವುದೋ ಒಂದು ಹೀನ ಕುಲದಲ್ಲಿ ಹುಟ್ಟಿದ ಹಾಗೆ ಸಮಾಜದಲ್ಲಿ ತೋರಿಸಿದ್ರು, ಜ್ಞಾನಿಗಳಿಗಿಂತ ಎತ್ತರಕ್ಕೆ ಏರಿದ ಮಹಾನುಭಾವ. ಹಾಗೆ ಅಲ್ಲಿ vidura ಹೇಗೆ, ಇಲ್ಲಿ ಕನಕ. ಅದರಿಂದ ಜನ ಈ ಸಾಮ್ಯದಿಂದ ಇರಬಹುದು. ಕನಕದಾಸರು ಅಂದ್ರೆ vidura ನ ಅವತಾರ ಅಂತ.
ಧರ್ಮರಾಜನ ಅವತಾರ. ಹೀಗೆ ಜನ ನಂಬಿದ್ದಾರೆ, ಇದನ್ನ ಹೇಳ್ತಾರೆ. ನಾನು ಚಿಕ್ಕವನಿದ್ದಾಗ ಉಡುಪಿಯಲ್ಲಿ ನಮ್ಮ ಮನೆಯಲ್ಲೆಲ್ಲ ಹೇಳ್ತಿದ್ರಿ ಕಥೆಯನ್ನ, vidura ಕನಕದಾಸರಾಗಿ ಹುಟ್ಟಿದಪ್ಪ ಅಂತ. ಕನಕದಾಸರ ಕಥೆ ನಮ್ಮ ಉಡುಪಿಯಲ್ಲಿ ಚಿಕ್ಕಂದಲ್ಲಿ ಮಕ್ಕಳಿಗೆಲ್ಲ ಈ ಕಥೆ ಹೇಳ್ತಿದ್ರು. ಇಷ್ಟು ಕನಕದಾಸರ ಬಗ್ಗೆ ರಿಸ್ಪೆಕ್ಟು vidura ನ ಅವತಾರ. ಯಾಕೆಂದ್ರೆ vidura ಮಹಾಜ್ಞಾನಿ. ಅಂಥ vidura.